ಬಿಗ್ ಬಾಸ್ ಮನೇಲಿ ಆಗಿರೋದ್ರಿಂದ ಅಲ್ಲೇ ಮರ್ತು ಹೊರಗೆ ಬಂದಿದ್ದೀನಿ. ನನ್ಗೆ ವಿನಯ್ ನಮ್ರತ ಇರ್ಲಿಲ್ಲ ಅಂದ್ರೆ ಆ ಮನೇಲಿ ಅಷ್ಟು ದಿನ ಇರಕ್ ಆಗ್ತಾ ಇರ್ಲಿಲ್ಲ. ಇವನ್ ಮೈಕಿ, ನನ್ನ ಫ್ಯಾನ್ಸ್ಗೂ ಅದೇ ಹೇಳಿದ್ದು, ಒಂದ್ ರಿಟರ್ನ್ ಟಿಕೆಟ್ ನ ನಾನು ಮೆಡಲ್ ಆಗಿ ಕನ್ವರ್ಟ್ ಮಾಡಿದೀನಿ ಅಂತ. ಅಂಡ್ ಅಷ್ಟೇ ಬೇಕಾಗಿರೋದು, ನಮ್ಮನ್ನ ಯಾರು ಮೆಚ್ಚಬೇಕಾಗಿಲ್ಲ. ನನ್ಗೆ ಗೇಮ್ ಗಿಂತ ಬಿಗ್ ಬಾಸ್ ಗಿಂತ ವ್ಯಾಲ್ಯೂಸ್ ಇಂಪಾರ್ಟೆಂಟ್. ಅನ್ವಾಂಟೆಡ್ ಟಾರ್ಗೆಟ್ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಎಲ್ಲ ನನ್ಗೆ ಏನು ಕ್ಲಾರಿಟಿ ಇರಲಿಲ್ಲ. ಆಮೇಲೆ ನನ್ನ ಲೈಫಲ್ಲಿ ಎಲ್ಲೂ ರೂಲ್ಸ್ ಫಾಲೋ ಮಾಡ್ದವನಲ್ಲ. ಅಂದ್ರೆ ಹೊರಗಡೆ ಇರೋರ್ಗು ಕನ್ಫ್ಯೂಷನ್ ಇದೆ, ಮನೇಲಿ ಇರೋರ್ಗು ಕನ್ಫ್ಯೂಷನ್ ಇದೆ. ಅಂಡ್ ನನ್ಗೊಬ್ನಿಗೆ ಕ್ಲಾರಿಟಿ ಇರೋದು.
Welcome to Filmibeat. First of all, yes sir.
Thank you, thank you, thank you Filmibeat. Actually ಸುಮಾರು ಜನ ನಾನು ಕ್ಯಾಪ್ಟನ್ ಆಗ್ಲೇಬೇಕು ಅಂತ ಅನ್ಕೊಂಡು ಬಂದಿದ್ರು.
Hmm hmm
ನಾವು ಫಸ್ಟ್ ಸೀಸನ್ ಅಲ್ಲಿ ಫಸ್ಟ್ ಕ್ಯಾಪ್ಟನ್ ಆಗ್ಬೇಕು ಅಂತ ಬಂದಿದ್ರು. ಬಟ್ ನಾನು ಆತರ ಯಾವುದೇ ಇದಿಟ್ಕೊಂಡು ಹೋಗಿರ್ಲಿಲ್ಲ. ನಂದು ಯಾವುದೇ ಟಾಸ್ಕ್ ಬಂದ್ರು ನನ್ನ ಮೈಂಡ್ ಸೆಟ್ ಏನಿರುತ್ತೆ ಅಂದ್ರೆ ಬಿ ಇನ್ the moment ಅಂತ. ನಾನು I huge Michael Jordan fan.
hmm.
Michael Jordan basic philosophy ಏನು ಅಂದ್ರೆ, ನೀವು ಗೇಮ್ಗಿಂತ ಮುಂಚೆ ಏನಾಗುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡಿ, ಗೇಮ್ ಆದ್ಮೇಲೆ ಏನ್ ಆಗುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಿ, ಆ ಮೂಮೆಂಟ್ ಅಲ್ಲಿ ಇರಿ, ಆ ಮೂಮೆಂಟ್ ಅಲ್ಲಿ ಬೆಸ್ಟ್ ಕೊಡಿ ಅಂತ. ಆ ಮೂಮೆಂಟ್ ಅಲ್ಲಿ ಬೆಸ್ಟ್ ಕೊಟ್ಟೆ ಅಂತ ಫಸ್ಟ್ ವಾರ ಕ್ಯಾಪ್ಟನ್. ಸೊ ಏನಾಗುತ್ತೆ ಅಂದ್ರೆ, ನನ್ಗೆ ಬಿಗ್ ಬಾಸ್ ಏನು ಅಂತಾನೆ ಅಷ್ಟು ಕ್ಲಿಯರ್ ಆಗಿ ಗೊತ್ತಿರಲಿಲ್ಲ. ಓಕೆನಾ? ಬಿಗ್ ಬಾಸ್ ಅಂದ್ರೆ ಆ ಮನೆ ರೂಲ್ಸ್, ಆಮೇಲೆ ಏನೋ ಸಮರ್ಥರು ಅಸಮರ್ಥರು ಅಂತ ಏನೋ ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಮಾಡ್ಸಿದ್ರು. ಸೊ ಅದ್ರ ಬಗ್ಗೆ ಎಲ್ಲ ನನ್ಗೆ ಏನೋ ಕ್ಲಾರಿಟಿ ಇರಲಿಲ್ಲ. ಆಮೇಲೆ ನನ್ನ ಲೈಫಲ್ಲಿ ಎಲ್ಲೂ ರೂಲ್ಸ್ ಫಾಲೋ ಮಾಡ್ದವನಲ್ಲ. ಈಗ ಹೆಂಗೆ ಅಂದ್ರೆ, ಯಾರೋ ಬ್ಯಾಕ್ ಬೆಂಚರ್ ಕರ್ಸ್ಬಿಟ್ಟು ರೂಲ್ಸ್ ಫಾಲೋ ಮಾಡದಿರೋರಿಗೆ ನೀವು ರೂಲ್ಸ್ ಫಾಲೋ ಮಾಡಿಸಿ ಅಂತ ಹೇಳಿದ್ರೆ ಹೇಗಾಗುತ್ತೆ, ಆ ತರ ಆಗಿತ್ತು. ಅಂಡ್ ಒಂದಷ್ಟು ಜನದಿಂದ ಅಕ್ಸೆಪ್ಟೆನ್ಸ್ ಸಿಕ್ತು. ನೀವಲ್ಲಿ ಮೂರ್ ಜನ ನಿಂತ್ಕೊಂಡಿದ್ರಲ್ಲ ಕ್ಯಾಪ್ಟನ್ ಆಗ್ಬೇಕು ಅಂತ, ಅಲ್ಲಿ ಫೈನಲ್ ಟಾಸ್ಕ್ ಅಲ್ಲಿ ಆಲ್ಮೋಸ್ಟ್ ಎಲ್ಲರೂ ನನ್ಗೆ ರೂಟ್ ಮಾಡ್ತಾ ಇದ್ರು. ಅಂಡ್ ನಾನು ನನ್ನ ಲಿಮಿಟೆಡ್ ಕೆಪಾಸಿಟಿ ಏನಿರುತ್ತೆ ಅದನ್ನ ಮಾಡಿದ್ದೆ. ಅಂಡ್ ಫಸ್ಟ್ ವಾರ ನನ್ನ ಪ್ರಕಾರ ಅಷ್ಟೇನ್ ಪ್ರಾಬ್ಲಮ್ ಆಗ್ಲಿಲ್ಲ. And it's all right. ಅಂದ್ರೆ ಮನುಷ್ಯಂಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಬಂದ್ರೆ ಅವನ ಡಿಮೀನರ್ ಚೇಂಜ್ ಆಗುತ್ತೆ. ಅಂಡ್ ಆ ತರ ಆಯ್ತು. Second time, first time captaincy actually easy ಇತ್ತು ಕಂಪ್ಯಾರಿಟಿವ್ಲಿ. ಅಂದ್ರೆ ಅಷ್ಟು ಕಾಂಪಿಟಿಷನ್ ಅಂತ ಇರಲಿಲ್ಲ. ಬಟ್ ಸೆಕೆಂಡ್ ಟೈಮ್ ಕ್ಯಾಪ್ಟನ್ಸಿ ಆದಾಗ ಎಲ್ಲರೂ ಇದ್ರು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ. ಅಂದ್ರೆ ಯಾರ್ಯಾರು ತುಂಬಾ ಟಾಸ್ಕ್ಗಳು ಚೆನ್ನಾಗ್ ಆಡಿದಾರೋ ಎಲ್ಲಾರು ಇದ್ರು. ಅಂಡ್ ಅವ್ರೆಲ್ಲಾರನ್ನೂ ಬೀಟ್ ಮಾಡಿ ನಾನು ಆ ವಾರ ಕ್ಯಾಪ್ಟನ್ ಆದೆ. ತುಂಬಾ ಖುಷಿ ಆಗಿತ್ತು ನನ್ಗೆ ಆ ವಾರ ಕ್ಯಾಪ್ಟನ್ ಆದಾಗ. ಬಟ್ ಅದಾದ್ಮೇಲೆ ನನ್ ಕೊಟ್ಟಿರೋ ರೆಸ್ಪಾನ್ಸಿಬಿಲಿಟೀಸ್ ಅದಾದ್ಮೇಲೆ ನಿಮ್ಗೆ ಗೊತ್ತಾಯ್ತು ಅನ್ಸುತ್ತೆ, ನಾನು ಯಾಕಾದ್ರೂ ಕ್ಯಾಪ್ಟನ್ ನಾನು ಅಂತ ಅನ್ಸಕ್ ಸ್ಟಾರ್ಟ್ ಆಯ್ತು. ಹೌದು, ಅಂದ್ರೆ ನಿಮ್ಗೆ ಅನ್ವಾಂಟೆಡ್ ಟಾರ್ಗೆಟ್ ಮಾಡ್ತಾರೆ ನೀವು ಕ್ಯಾಪ್ಟನ್ ಆದ್ರೆ. ಆಮೇಲೆ ಅದು ಅಷ್ಟೊಂದು ಪವರ್ ಕೊಟ್ರೆ ಟಾರ್ಗೆಟ್ ಮಾಡ್ತಾರೆ. ನಾನು ಹೊರಗಿರೋ ರೀಸನ್ ಒಂದೇ, ಅವ್ರು ಪ್ರಾಬ್ಲಿ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ದ್ಯಾಟ್ ನಾನು ನನ್ನ ಫ್ರೆಂಡ್ಸ್ ನ ಬಿಟ್ಟು ಆಡ್ಬೇಕು ಅಂತ, ಇಲ್ಲ ಇನ್ನೇನೋ. ನಾನು ನಂದೊಂದಷ್ಟು ವ್ಯಾಲ್ಯೂಸ್ ಇದೆ. To me those values are more important. ನನಗೆ ಗೇಮ್ಗಿಂತ ಬಿಗ್ ಬಾಸ್ಗಿಂತ ವ್ಯಾಲ್ಯೂಸ್ ಇಂಪಾರ್ಟೆಂಟ್. ಸೊ ಇದರ ವ್ಯಾಲ್ಯೂಸ್ ನಿಂತ್ಕೋ ಇಲ್ಲ ಗೇಮ್ ಆಡೋ ಅಂದ್ರು I will 100% ನಾನು ನನ್ನ ವ್ಯಾಲ್ಯೂಸ್ನೇ ಚೂಸ್ ಮಾಡ್ತೀನಿ. ಪ್ರಾಬ್ಲಿ ಅದಕ್ಕೆ ಹೊರಗಡೆ.
ನೀವೆಲ್ಲ ನೋಟಿಸ್ ಮಾಡಿದ್ರು, ಯಾರೇ ಒಬ್ಬ ಒಳ್ಳೆ ಪ್ಲೇಯರ್ಗೆ ಅಂಪೈರ್ ಕೆಲಸ ಮಾಡಕ್ ಬರಲ್ಲ. ಅವ್ನು ಹೋಗ್ ಆಡು ಅಂದ್ರೆ ಆಟ ಆಡ್ ಬಂದ್ಬಿಡ್ತಾನೆ. ನನ್ಗೆ ಒಂದು ಅಂದ್ರೆ ನಂಗೆ ಉಸ್ತುವಾರಿ ಹೇಗ್ ಮಾಡೋದು ಅಂತ ನನ್ಗೆ ಸ್ವಲ್ಪ ಅಂದ್ರೆ ನನ್ಗೆ ಅದು ಅಷ್ಟು ಅಭ್ಯಾಸ ಇಲ್ಲ. And I am not someone who likes doing ಉಸ್ತುವಾರಿ. ಅಂಡ್ ನನ್ ಕ್ಯಾಪ್ಟನ್ ಆದಾಗ ಈ ಬಯಾಸ್ ಕ್ಯಾಪ್ಟನ್, ಅನ್ಬಯಾಸ್ ಕ್ಯಾಪ್ಟನ್ ಅಂತ ಒಂದಿದೆ. ನನ್ನ ಪ್ರಕಾರ ಯಾರು ಅನ್ಬಯಾಸ್ಡ್ ಆಗಿರಕ್ ಸಾಧ್ಯನೇ ಇಲ್ಲ. ಮನುಷ್ಯ ಅಂದ್ಮೇಲೆ ಬಯಾಸ್ಡೆ. Human nature is a very biased nature. ನೀವು ಇಬ್ರು ಫ್ರೆಂಡ್ಸ್ ಅಲ್ಲಿ ಯಾರನ್ನ ಜಾಸ್ತಿ ಇಷ್ಟಪಡ್ತೀರಾ ಅಂದ್ರೆ 100% ಅವನಿಗೆ ಗೊತ್ತಿರುತ್ತೆ ಆನ್ಸರ್. ಅವ್ನು ಹೇಳ್ತಾನೆ ಅಷ್ಟೇ, ನಾನು ಇವ್ರನ್ನ ಜಾಸ್ತಿ ಇಷ್ಟಪಡಲ್ಲ, ಇಬ್ರು ಈಕ್ವಲ್ ಆಗಿ ಇದ್ ಮಾಡ್ತಾರೆ ಅಂತ. ಸೊ ನಾನು ಕ್ಯಾಪ್ಟನ್ ಆಗಿ ಏನೇ ಡಿಸಿಷನ್ ತಗೊಂಡೆ ಪ್ರಾಬ್ಲಿ ಬಯಾಸ್ಡ್ ಆಗಿತ್ತು. ಬಟ್ ಉಸ್ತುವಾರಿಯಾಗಿ ನಾನು ಆದಷ್ಟು ಅನ್ಬಯಾಸ್ಡ್ ಆಗಿ ಕೆಲಸ ಮಾಡಕ್ ಸಾಧ್ಯ ಟ್ರೈ ಮಾಡಿದೆ. ಅಂಡ್ ಆಮೇಲೆ ನನ್ಗೆ ನನ್ನ ಮನಸ್ಸಾಕ್ಷಿ ಖುಷಿ ಇದೆ, ನನ್ಗೇನ್ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ರೋ ಅದನ್ನ ನಾನು ಮಾಡಿದೀನಿ ಅಂತ. ಅಂಡ್ ಅಷ್ಟೇ ಬೇಕಾಗಿರೋದು, ನಮ್ಮನ್ನ ಯಾರು ಮೆಚ್ಚಬೇಕಾಗಿಲ್ಲ. ಅಂದ್ರೆ ಅಲ್ಲಿ ಮನೇಲಿರೋರು ಮೆಚ್ಚಬೇಕಾಗಿಲ್ಲ, ಇನ್ಯಾರು ಮೆಚ್ಚಬೇಕಾಗಿಲ್ಲ. ನನ್ ಖುಷಿ ಇದ್ರೆ ನನ್ಗೆ ರಾತ್ರಿ ಯಾವತ್ತು ನಿದ್ದೆ ಬರುತ್ತೆ ಅಷ್ಟೇ. ಅಫ್ಕೋರ್ಸ್ ನಮ್ಮ ಫ್ರೆಂಡ್ಸ್ ಟೀಮಲ್ಲಿ ಇರ್ತಾ ಇದ್ದೆ ನಾನು.
ಹಾಗಾದ್ರೆ ಫಸ್ಟ್
ಆಕ್ಚುಲಿ ನನ್ನ ಫ್ರೆಂಡ್ಸ್ನೆಲ್ಲ ಒಂದ್ ಟೀಮಲ್ಲಿ ಹಾಕ್ದೆ, ಇನ್ನು ಇನ್ಯಾರ ಫ್ರೆಂಡ್ಸ್ ಅಲ್ವೋ ಅವ್ರನ್ನೆಲ್ಲ ಒಂದ್ ಟೀಮ್ ಹಾಕ್ದೆ. ನಾನು ಆಡಿದೀನಿ ಕೂಡ, ಬೇರೆ ಟೀಮಲ್ಲೂ ಆಡಿದೀನಿ. ಅಂಡ್ ಏನಾಗುತ್ತೆ ಅಂದ್ರೆ, ನಾವು ವಿನಯ್ ಎಲ್ಲ ಒಂದ್ ಗ್ರೂಪ್ ಫಾರ್ಮ್ ಮಾಡ್ಕೊಬೇಕು ಅಂತ ಫಾರ್ಮ್ ಮಾಡ್ಲಿಲ್ಲ. ನಮ್ಗೆ ವೈಬ್ ಮ್ಯಾಚ್ ಆಯ್ತು. ಅಂಡ್ ಸ್ಟಾರ್ಟಿಂಗ್ ಅಲ್ಲಿ ಒಂದಷ್ಟು ಜನ ಒಂದು ಆರ್ಡರ್ ಅಲ್ಲಿ ಕಳಿಸ್ತಾರಲ್ಲ ಎಲ್ಲಾರು. ಸೊ ನಾನು, ನಮ್ರತಾ, ವಿನಯ್, ಇಶಾನಿ, ಮೈಕಲ್ ಇವರೆಲ್ಲ ಒಂದು ಆರ್ಡರ್ ಅಲ್ಲಿ ಹೋದ್ರು ಮನೆಗೆ. ಅಂಡ್ ಸ್ಟಾರ್ಟಿಂಗ್ ಅಲ್ಲೇ ನಾವು ಜೆಲ್ ಆದ್ವಿ. ಅಂಡ್ ಹೋಗ್ತಾ ಹೋಗ್ತಾ ಅದೊಂದು ಗ್ರೂಪ್ ಆಯ್ತು, ಇನ್ನೇನೋ ಆಯ್ತು. ಬಟ್ ನನ್ಗೆ ಯಾವತ್ತೂ ಅಂದ್ರೆ, see, I'm not insecure I suppose. ಅಂದ್ರೆ ಇವ್ರನ್ನ ಬಿಟ್ಟು ಆಡಿ ನಾನೇನೋ ಇದ್ ಮಾಡ್ಬೇಕು ಅಂತ. ನನ್ಗೆ ಯಾವ್ದೇ ಟಾಸ್ಕ್ ಅಲ್ಲಿ ನೋಡಿದ್ರೆ ನನ್ನ 100% ನಾನು ಕೊಡ್ತಾ ಇದ್ದೆ. ಅಂಡ್ ನನ್ಗೆ ಯಾವತ್ತು ನಾನು ಬೇರೆ ಟೀಮ್ಗೆ ಹೋಗ್ಬಿಟ್ಟು ಇನ್ನೇನೋ ಪ್ರೂವ್ ಮಾಡ್ಕೊಬೇಕು, ನನ್ಗೆ ನಾನು ಪ್ರೂವ್ ಮಾಡ್ಕೊಬೇಕಾಗಿರ್ಲಿಲ್ಲ. ಅಂಡ್ ಈ ವ್ಯಾಲಿಡೇಷನ್ ಅಂತ ಇದೆಯಲ್ಲ, ನನ್ಗೆ ಯಾವತ್ತೂ ಲೈಫಲ್ಲಿ ಅಷ್ಟು ಇಂಪಾರ್ಟೆಂಟ್ ಆಗಿಲ್ಲ ವ್ಯಾಲಿಡೇಷನ್. ನಾನು ಖುಷಿಯಾಗಿದ್ರೆ ಖುಷಿಯಾಗಿರ್ತೀನಿ. ಅಂಡ್ ಈಗ ಹೇಳ್ತಾರೆ ನೋಡಿ, ವರ್ಲ್ಡ್ಸ್ ಬೆಸ್ಟ್ ಓಪನಿಂಗ್ ಬ್ಯಾಟ್ಸ್ಮನ್ ಯಾರು ಅಂತ ಕೇಳಿದ್ರೆ it's Sachin Tendulkar and Virendra Sehwag ಅಲ್ವಾ? ಸೊ ನಾವಿಬ್ರು ಯಾವಾಗ್ಲೂ ಹೇಳ್ಕೊತಾ ಇದ್ವಿ, ಬಿಗ್ ಬಾಸ್ ಮನೆಯಲ್ಲಿ ಬೆಸ್ಟ್ ಓಪನಿಂಗ್ ಬ್ಯಾಟ್ಸ್ಮನ್ ನಾವೇ ಅಂತ. So it's all right.
Snehith ತುಂಬಾ ಎಮೋಷನಲ್ ಅಲ್ಲ ಇಲ್ಲ ಹೆಂಗೆ?
Bigg Boss ಮನೆಯಲ್ಲಿ ಏನಾಗುತ್ತೆ, ನಾವು ನಮ್ಮ ವೀಕೆಸ್ಟ್ ಸೆಲ್ಫ್ ಆಗಿರ್ತೀವಿ. ಅಂದ್ರೆ ನಾವು ನಮ್ಮ ಅಪ್ಪ ಅಮ್ಮನಿಂದ ದೂರ ಇರ್ತೀವಿ, ನಮ್ಮ ಫ್ರೆಂಡ್ಸ್ ಇಂದ ದೂರ ಇರ್ತೀವಿ, ನಾವು ನಮ್ಮ ಐಡೆಂಟಿಟಿ ಅಂತ ಏನ್ ಮಾಡ್ಕೊಂಡಿರ್ತೀವಿ, ನಮ್ಮ ಕೆಲ್ಸದಿಂದ ದೂರ ಇರ್ತೀವಿ. ಸೊ ಹಾಗಾಗಿ ಅಲ್ಲಿ ನಾವು ಸ್ವಲ್ಪ ಎಮೋಷನಲಿ ಅನ್ಸ್ಟೇಬಲ್ ಆಗ್ತೀವಿ.
ನಾನು ನಾರ್ಮಲಿ ಅಷ್ಟು ಇಮೋಷನಲ್ ಅಲ್ಲ, ಬಟ್ ಬಿಗ್ ಬಾಸ್ ಮನೇಲಿ ನಾನು ಸ್ವಲ್ಪ ಎಮೋಷನಲ್ ಆಗಿದೆ.
ಹ್ಮ್ ಹ್ಮ್
ಅಂಡ್ ನನ್ಗೆ ನಮ್ಮ ಅಪ್ಪ ಅಮ್ಮನೇ ಪ್ರಪಂಚ. ಯಾವಾಗ ನಿಮ್ ಪಿಲ್ಲರ್ಸ್ ಇರಲ್ವೋ ನಿಮ್ಗೆ, ನೀವು ಸ್ವಲ್ಪ ಅಲ್ಲಾಡಕ್ ಸ್ಟಾರ್ಟ್ ಆಗ್ತೀರಾ ಅಷ್ಟೇ.
ಹ್ಮ್
ಇಲ್ಲಾಂದ್ರೆ ನಾನು ಅಷ್ಟು ಅಳೋನಲ್ಲ, ಅಷ್ಟು ಇದಲ್ಲ. I am a very happy kind of guy.
Okay.
ಆಮೇಲೆ ನಂದೇ ನನ್ನ ಲೋಕದಲ್ಲಿ ಇರ್ತೀನಿ. ಆಮೇಲೆ ನನ್ಗೆ ಜನದ ಜೊತೆ ಹೊಂದ್ಕೊಳಕ್ಕೆ ಸ್ವಲ್ಪ ಟೈಮ್ ಬೇಕು. ನನ್ ಅಷ್ಟು ಔಟ್ ಗೋಯಿಂಗ್ ಅಲ್ಲ. ಅಂದ್ರೆ ಬಿಗ್ ಬಾಸ್ ಮನೇಲಿ I was very outgoing, ಎಲ್ಲ ಜೊತೆ ಇರ್ತಾ ಇದ್ದೆ. ಸೊ ಅದೊಂದು ಕಾನ್ಫ್ಲಿಕ್ಟ್. ಸೊ ಒಂದಷ್ಟು ಕಾನ್ಫ್ಲಿಕ್ಟ್ಸ್ ಇಂದ ಅಷ್ಟು ಇದಾಯ್ತು. ಕಾರ್ಡ್ ಹಾಕೋದು ಮತ್ತೆ ಕಾಂಟೆಂಟ್ಗೋಸ್ಕರ ಮಾಡೋದು ಡಿಫ್ರೆನ್ಸ್ ಇರುತ್ತೆ.
ಹಾ.
ನಾನು ಫಸ್ಟ್ ವಾರ ಏನೇ ಮಾಡಿದ್ರು ಅದನ್ನ ಕಾಂಟೆಂಟ್ಗೋಸ್ಕರ ಮಾಡಿದ್ದು. ಈಗ ಬ್ಯಾಲ್ಕನಿ ಕರ್ಕೊಂಡು ಹೋಗ್ಬಿಟ್ಟು ಇಶಾನಿ ಜೊತೆ ಟೈಟಾನಿಕ್ ಸೀನ್ ಮಾಡಿದ್ದು, ನೀವು ಆತರ ಯಾರು ಕಾರ್ಡ್ ಹಾಕಲ್ಲ.
ಹ್ಮ್
ಅಲ್ಲಿ ಗೌರಿ ಸರ್ ಕ್ಯಾಮ್ರಾ ಇಟ್ಟಿದ್ರು, it was ಅವ್ನು ಕಾಂಟೆಂಟ್ ಕೊಡ್ತಾ ಇದ್ದಿದ್ದು ಅಷ್ಟೇ. ಅಂದ್ರೆ ಏನಾಗುತ್ತೆ ಅಂದ್ರೆ ಜನ ತುಂಬಾ ಕನ್ಫ್ಯೂಸ್ ಮಾಡ್ಕೋತಾ ಇದಾರೆ, ಇವ್ನು ರಿಯಲ್ ಆಗಿ ಕಾರ್ಡ್ ಹಾಕ್ತಾ ಇದ್ದಾನ, ಇವ್ನು ಕಾಂಟೆಂಟ್ ಕೊಡ್ತಾ ಇದ್ದಾನ. ನಾನು ಆ ಮನೇಲಿ ಬೇರೆ ಏನೇ ಮಾಡಿದ್ರು ಅಂದ್ರೆ ಈ ಕಾರ್ಡ್ ಹಾಕೋದು ಅಂತ ಏನ್ ಹೇಳಿದಾರೋ ಅದನ್ನ ನಾನು ಕಾಂಟೆಂಟ್ಗೋಸ್ಕರ ಮಾಡಿರೋದು. ಆಮೇಲೆ what ever ನಮ್ರತನ್ ಜೊತೆ ಏನೇ ಮಾಡಿದ್ರು ಅದು ಕಾಂಟೆಂಟ್ಗೋಸ್ಕರ ಮಾಡಿರೋದಿಲ್ಲ, ಅದು ಆಕ್ಚುಲಿ ಜೆನ್ಯೂನ್ ಆಗಿತ್ತು.
ಹ್ಮ್ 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 ಹ್ಮ್
ಆ ಡಿಫ್ರೆನ್ಸ್ ಅಂದ್ರೆ ಹೊರಗಡೆ ಇರೋರ್ಗು ಕನ್ಫ್ಯೂಷನ್ ಇದೆ, ಮನೇಲಿ ಇರೋರ್ಗು ಕನ್ಫ್ಯೂಷನ್ ಇದೆ. ಅಂಡ್ ನನ್ಗೊಬ್ನಿಗೆ ಕ್ಲಾರಿಟಿ ಇರೋದು. So it's all right. See, ಅದು ಸುಮ್ಮನೆ it's a joke, that is my sense of humour, ಆಯ್ತಾ?
Okay. Hmm
ಸಿರಿ ಮ್ಯಾಮ್ ತುಂಬಾ ಸೀನಿಯರ್ ಆರ್ಟಿಸ್ಟ್ ಅವರು, ಆಯ್ತಾ? ಅಂದ್ರೆ ಈಗ ನಮ್ ಟೀಚರ್ಗಳಿಗೆ ಹೇಗೆ ನಾವು ಮ್ಯಾಮ್ ನಿಮ್ ಕಂಡ್ರೆ ತುಂಬಾ ಇಷ್ಟ, ನಿಮ್ ತುಂಬಾ ಬ್ಯೂಟಿಫುಲ್ ಅಂತ ನಮ್ ಕ್ಲಾಸ್ ಟೀಚರ್ ಹೇಗೆ ಹೇಳ್ತೀವೋ, ಕಾಲೇಜಲ್ಲಿ ಟೀಚರ್ಸ್ ಹೇಳ್ತೀವೋ, ಆ ತರ ಒಂದು ಬ್ಯಾಂಟರ್ ಅಷ್ಟೇ ಅದು. ಅಂಡ್ ಸುಮ್ನೆ ಅಂದ್ರೆ ಅದನ್ನ ಸೀರಿಯಸ್ ಆಗಿ ತಗೊಂಡು ಅದನ್ನ ಹೊರಗಡೆ ಬಂದು ಹೇಳ್ತಾ ಇದಾರಲ್ಲ, ಅವರ ಇದು ಹೇಳುತ್ತಷ್ಟೇ ಅದು.
okay.
And ನಿಮ್ಗೆ ಈ ನೀವ್ ನೋಡತ್ತಿಗೂ ಅನ್ಸುತ್ತಲ್ವಾ, ಅದು ಯಾರಿಗೆ ಏನಕ್ಕೆ ಮಾಡ್ತಾ ಇದಾರೆ, ಸೀರಿಯಸ್ ಆಗಿ ಮಾಡ್ತಾ ಇದಾರ, ಜೋಕ್ ಆಗಿ ಮಾಡ್ತಾ ಇದಾರ? ಅದೇ ಅಂದ್ರೆ ಸೆನ್ಸ್ ಆಫ್ ಹ್ಯೂಮರ್ ಅರ್ಥ ಆಗಿರಲ್ಲ ಕೆಲವರು.
ಹ್ಮ್.
ನೋಡಿ, ಕಾಂಟ್ಯಾಕ್ಟ್ ಸ್ಪೋರ್ಟ್ಸ್ ಅಂದ್ರೆ ಯಾವುದೇ, ಅಂದ್ರೆ ರಗ್ಬಿ ಇರ್ಬೋದು, ಬಾಸ್ಕೆಟ್ ಬಾಲ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ಆ ತರ ಯಾವುದೇ ಕಾಂಟ್ಯಾಕ್ಟ್ ಸ್ಪೋರ್ಟ್ ಕೊಟ್ರೆ ಅದ್ರಲ್ಲಿ ಅಗ್ರೆಷನ್ ಇರ್ಲೇಬೇಕು. ಅಗ್ರೆಷನ್ ಇಲ್ಲ ಅಂದ್ರೆ ಗೆಲ್ಲಕ್ಕಾಗಲ್ಲ. ಲಕ್ಕಿ ಪುಷ್ಪವತಿ ಅಂತ ಒಂದು ಟಾಸ್ಕ್ ಕೊಟ್ಟಿದ್ರು, ಓಕೆನಾ? ಆ ಟಾಸ್ಕ್ ಅಲ್ಲಿ ನಾನು ವಿನಯ್ ಒಂದು ಟೀಮ್ ಅಲ್ಲಿ ಇದೀವಿ, ಮೈಕಲ್ ಕಾರ್ತಿಕ್ ಆಪೋಸಿಟ್ ಟೀಮ್ ಅಲ್ಲಿ ಇದ್ದಾರೆ. ಮೈಕಲ್, ನಾನು, ವಿನಯ್ ತುಂಬಾ ಕ್ಲೋಸ್ ಫ್ರೆಂಡ್ಸ್. ನಾವು ಡೈಲಿ 12 ಗಂಟೆ 1 ಗಂಟೆ ತನಕ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಾವು ಮೂರ್ ಜನ ಅಲ್ಲಿ ಒಂದು ಇದನ್ನ ಬ್ಯಾಸ್ಕೆಟ್ ಅನ್ನ ಕಿತ್ಕೊಳ್ಳಕ್ಕೆ ಫುಲ್ ಹೊಡೆದಾಡಿದೀವಿ. ಅಂಡ್ ಕೈಯೆಲ್ಲ ಫುಲ್ ರಕ್ತ, ಮೈಕಲ್ ಶರ್ಟ್ ಫುಲ್ ರಕ್ತ. ನಿಮ್ಗೆ ಎಷ್ಟು ತೋರಿಸಿದಾರೋ ಇಲ್ವೋ ಗೊತ್ತಿಲ್ಲ. ಆ ರಕ್ತ ನಮ್ ಮೂರ್ ಜನದೇ ರಕ್ತ, ಬೇರೆ ಯಾರ್ದು ಇಲ್ಲ.
ಒಂದು ಅರ್ಧ ಗಂಟೆ ಆದ್ಮೇಲೆ ಅಷ್ಟು ಕಿತ್ತಾಡ್ದವ್ರು ನಾವು ಮತ್ತೆ ಅಲ್ಲೇ ಕೂತ್ಕೊಂಡು ನಗಾಡ್ತಾ ಇದೀವಿ. ಸೊ ಅಗ್ರೆಷನ್ ಅನ್ನೋದು ಆ ತರ ಇರ್ಬೇಕು. ಅಂದ್ರೆ ಈಗ ನೀವು ಫೀಲ್ಡ್ ಅಲ್ಲಿ ಹೋಗಿ ವಾಟೆವರ್ ನೀವು ಹೊಡೆದಾಡ್ಕೊಂಡ್ ಬರ್ತೀರಾ, ಕಿತ್ತಾಡ್ಕೊಂಡ್ ಗೆದ್ಕೊಂಡ್ ಬರ್ತೀರಾ, ಮನೆಗ್ ಬಂದ್ಮೇಲೆ ಗಾರ್ಡನ್ ಏರಿಯಾದಲ್ಲಿ ಆಗಿರೋದು ಅಲ್ಲೇ ಮರ್ತ್ಬಿಟ್ಟು ಮನೆಗ್ ಬರ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಅದನ್ನೇ ಕ್ಯಾರಿ ಮಾಡ್ತಾರೆ. ಆ ಕ್ಯಾರಿ ಯಾವಾಗ ಮಾಡ್ತಾರೋ ಅವಾಗ ಪ್ರಾಬ್ಲಮ್ಸ್ ಕ್ಯಾರಿ ಆಗೋದು. ಪ್ರಾಬ್ಲಮ್ಸ್ ಅದನ್ನ ಗ್ರಡ್ಜ್ ಸಾಧಿಸೋದು, ಅವ್ನು ನನ್ನ ಆ ಟಾಸ್ಕ್ ಅಲ್ಲಿ ಸೋಲ್ಸಿದ್ದ, ಹಂಗ್ ಮಾಡ್ದ.
ಕ್ಯಾರಿ ಮಾಡಿದ್ ಯಾರು ಅಂತ ಅನ್ಸುತ್ತೆ?
ತುಂಬಾ ಜನ ಮಾಡಿದ್ದಾರೆ. ಈಗ ಈ ಹೆಸರುಗಳು ಹೇಳೋದ್ ಬೇಡ, ಬಟ್ ನಾವ್ ಮಾಡಿಲ್ಲ. ಈಗ ನಾನು ವಿನಯ್ ಮೈಕ್
ಓಕೆ, ಅದು ನಿಮ್ಮ ಪ್ರಕಾರ ಯಾರು ಮಾಡಿದ್ರು? ಅವರಿಂದ ಒಂಚೂರು ನೆಗೆಟಿವ್ ಜಾಸ್ತಿ ಆಯ್ತು ಮನೆಯಲ್ಲಿ.
ಇದೆ ಕ್ಯಾರಿ ಮಾಡಿದ್ದಾರೆ, ನಿಮ್ಗೆ ಗೊತ್ತಾಗುತ್ತೆ.
ಇರೋರ ಹೋಗಿರೋರ?
ಇದಾರೆ ಇನ್ನು ಮನೇಲಿ ಇದ್ದಾರೆ, ಕ್ಯಾರಿ ಮಾಡಿದ್ದಾರೆ.
ಇರೋರು. ಓಕೆ. ಹ್ಮ್
ಅಂಡ್ ಅವರು ಇನ್ನೂ ಕ್ಯಾರಿ ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಅದು ಅವ್ರಿಗೆ ಬಿಟ್ಟಿರೋದು. ನಾನು ಯಾವಾಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಾಲಿಟ್ನೋ ಆ ಮನೇಲಿ ಏನೇನಾಗಿತ್ತು ಎಲ್ಲ ಅಲ್ಲೇ ಮರ್ತು ಬಂದಿದ್ದೀನಿ. ಯಾರ್ಯಾರು ನನ್ಗೆ ಏನೇನ್ ಪರ್ಸನಲ್ ಅಟ್ಯಾಕ್ಸ್ ಮಾಡಿದ್ರು, ಯಾರ್ಯಾರು ಏನೇನ್ ಹೇಳಿದ್ರು ಅದನ್ನೆಲ್ಲ ಅಲ್ಲೇ ಬಿಟ್ಟು ಮರ್ತು ಹೊರಗೆ ಬಂದಿದ್ದೀನಿ. ಸೊ ನೀವು ಯಾವ್ದೇ ಇಂಟರ್ವ್ಯೂಸ್ ಅಲ್ಲಿ ನೋಡಿರ್ಬೋದು, ನಾನು ಯಾರ ಬಗ್ಗೆನೂ ಏನು ನೆಗೆಟಿವ್ ಆಗಿ ಮಾತಾಡಿಲ್ಲ, because it's a game. ಈಗ ನಾನು ಹೇಗೆ ಗಾರ್ಡನ್ ಏರಿಯಾದಲ್ಲಿ ಆಗಿರೋದನ್ನ ಅಲ್ಲೇ ಮರ್ತು ಮನೆಗೆ ಬರ್ಬೇಕು ಅನ್ನೋ, ಬಿಗ್ ಬಾಸ್ ಮನೆಯಲ್ಲಿ ಆಗಿರೋದನ್ನ ಅಲ್ಲೇ ಮರ್ತು ಹೊರಗೆ ಬಂದಿದ್ದೀನಿ.
ಓಕೆ, ಒಂದಷ್ಟು ನೇಮ್ಸ್ಗಳು ತಗೋತೀನಿ, ಇಬ್ಬಿಬ್ರು ನೇಮ್ಗಳು. ಸೊ ಅವರ ಒಂದು ಯಾವ ರೀತಿಯಾಗಿತ್ತು ಮನೇಲಿ ಅವರ ಒಂದು ಕಾಂಬಿನೇಷನ್ ಅನ್ನೋದ್ರ ಬಗ್ಗೆ ನೀವು ಮಾತಾಡ್ಬೇಕು. ಸೊ ಫಸ್ಟ್ ಹೇಳೋದು ಸಂತು ಪಂತು.
ಸಂತು ಬಂತು ಅಂದ್ರೆ ಅವ್ರದೊಂಥರ ತೀರಾ, ಈಗ ಸೇ ನಾನು ವಿನಯ್, ನಾನು ಮೈಕಲ್, ನಾವಿಬ್ರು ಮಾತಾಡೋ ಟಾಪಿಕ್ಗಳು ಬೇರೆ. ಅಂದ್ರೆ ನಾವ್ ಬೆಳ್ದಿರೋದು ಅಂದ್ರೆ ನಾವೆಲ್ಲ ಕಾನ್ವೆಂಟ್ ಸ್ಕೂಲಲ್ಲಿ ಓದಿರ್ತೀವಿ, ನಾವು ಯಾವ್ದೋ ಕಾಲೇಜ್ ಹೋಗಿರ್ತೀವಿ, ನಾವೆಲ್ಲ ಆಕ್ಟಿಂಗ್ ಇದರಿಂದ ಬಂದಿರೋದು. ಸೊ ನಮ್ಗೊಂದಷ್ಟು ರಿಲೇಟೆಡ್ ಟಾಪಿಕ್ಸ್ ಬಗ್ಗೆ ಮಾತಾಡ್ತೀವಿ. ಸೊ ಅವರು ಅಂದ್ರೆ ಸಂತು ಪಂತು ಅವರಿಬ್ರು ಗ್ರಾಮೀಣ ಬ್ಯಾಕ್ ಗ್ರೌಂಡ್ ಇಂದ ಬಂದವರು. ಅವರು ಹೊಸ ಕರ ಹಾಲ್ ಕರಿಬೇಕು, ಅದು ಇದು, ನೀನ್ ನನ್ ಕರ ಕೊಡು, ಅದು ಇದು. ಸೊ ಅವ್ರಿಗೆ ಅಲ್ಲೊಂದು ಕಾಮನ್ ಇದಿತ್ತು. ಅಂಡ್ ಆ ಮನೇಲಿ ನಿಮ್ಗೆ ಆ ಕಂಫರ್ಟ್ ಝೋನ್ ಬೇಕಾಗುತ್ತೆ, because ಅದನ್ನೆಲ್ಲ ಮಿಸ್ ಮಾಡ್ಕೋತಾ ಇರ್ತಾರೆ. ಅವ್ರಿಬ್ರು ರೈತರು. ಸೊ ಅವ್ರಿಬ್ರು ಮಧ್ಯ ಅಂದ್ರೆ ನನ್ಗೆಲ್ಲೋ ಸ್ಟಾರ್ಟಿಂಗ್ ಅಂದ್ರೆ ಮಧ್ಯದಲ್ಲಿ ಅನ್ಸಿತ್ತು, ಇವ್ರು ಬೇಕು ಅಂತ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದಾರೆ ಆ ಗೇಮ್ಗೋಸ್ಕರ, but actually genuine friendship.
Combo Vinay ಹಾಗೂ ಸ್ನೇಹ ಬ್ರದರ್ಸ್.
ವಿನಯ್ ಮತ್ತೆ ಸ್ನೇಹಿತ್ ಹೇಗೆ ಅಂದ್ರೆ, ನಾವಿಬ್ರು ಯಾವ್ದೋ ಟಾಸ್ಕ್ ಅಲ್ಲಿ ನಾವ್ ಮಾತಾಡ್ಲೇಬೇಕಾಗಿರ್ಲಿಲ್ಲ. ಅಂದ್ರೆ ನಮ್ ಕಣ್ಣಲ್ಲೇ ಗೊತ್ತಾಗೋದು ನಾವ್ ಏನ್ ಮಾಡ್ಬೇಕು ಇದನ್ನ, ಅಂದ್ರೆ ಅಷ್ಟು ಒಳ್ಳೆ ಕಾಂಬಿನೇಷನ್ ಇತ್ತು. ಮತ್ತೆ ನಮ್ಮ ಫಿಲಾಸಫಿ ಸೇಮ್ ಇತ್ತು. ಯಾವ್ದೋ ಒಂದ್ಸತಿ ಡೈನಿಂಗ್ ಟೇಬಲ್ ಅಲ್ಲಿ ವಿನಯ್ ಕೇಳ್ತಾರೆ ಬಿಗ್ ಬಾಸ್ ಅಂದ್ರೆ ಏನು ಅಂತ. ಅಂಡ್ ಎಲ್ಲಾರು ಒಂದೊಂದ್ ಹೇಳ್ತಾರೆ, ನಾನೇನೋ ಒಂದ್ ಹೇಳ್ತೀನಿ. ನಾನ್ ಹೇಳಿರೋ ಡೆಫಿನಿಷನ್ ವಿನಯ್ ಹೊರಗಡೆ ಹೇಳಿರೋ ಡೆಫಿನಿಷನ್ ಸೇಮ್ ಇತ್ತಂತೆ. ಸೊ ಹಂಗೆ ಅಂಡ್ ಸೊ ವಿನಯ್ ನನ್ಗಿಂತ ತುಂಬಾ ಸೀನಿಯರ್, ಇಂಡಸ್ಟ್ರಿಲೇ ಇರ್ಬೋದು ಮತ್ತೆ ಏಜ್ ಅಲ್ಲೂ ಕೂಡ. ಸೊ ನಾನು ಅವ್ರಿಗೊಂದು ರೆಸ್ಪೆಕ್ಟ್ ಕೊಡ್ತಾ ಇದ್ದೆ ಅಂಡ್ ಅವ್ರು ನನ್ಗೊಂದು ರೆಸ್ಪೆಕ್ಟ್ ಕೊಡ್ತಾ ಇದ್ರು. ಈಗ್ಲೂ ನನ್ ಕೇಳಿದ್ರೆ ನಿಮ್ಗೆ ಆ ಮನೆಯಲ್ಲಿ ನಿಮ್ಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ನನ್ನ ಹೆಸರು ತಗೊಳ್ಳೋದು. ಅಂಡ್ ನನ್ಗೆ ಅವರೇ ಗೆಲ್ಬೇಕು, ನಾನು ಭರತಿಗೂ ಅವ್ರಿಗೆ ಅದೇ ಹೇಳ್ಬಂದಿದ್ದು, ಗೆದ್ ಬನ್ನಿ ಬ್ರೋ ಅಂತ. So Vinay is my absolute favourite ನಾವಿಬ್ರು. ಅಂಡ್ ಸುಮಾರು ಜನ ಹೇಳ್ತಾರೆ ನೀವು ವಿನಯ್ ಜೊತೆ ಸೇರ್ಕೊಂಡು ಹಾಳಾದ್ರಿ. ನಾನು ಇನ್ನಷ್ಟು ದಿನ ಇದ್ದಿದ್ರು ಅವ್ರ ಜೊತೆನೆ ಇರ್ತಾ ಇದ್ದಿದ್ದು, ಅವ್ರಿಗೆ ಲಾಯಲ್ ಆಗತ್ತ ಇರ್ತಾ ಇದ್ದಿದ್ದು, ಅವರು ನನ್ಗೆ ಅಷ್ಟೇ ಲಾಯಲ್ ಆಗಿದ್ರು. ನೀವ್ ಯಾವತ್ತೇ ನೋಡಿದ್ರು ನನ್ನ ಹಿಂದೆ ಏನು ಮಾತಾಡಿಲ್ಲ ಅವ್ರು, ಅಂಡ್ ನಾನು ಅವ್ರ ಹಿಂದೆ ಏನು ಮಾತಾಡಿಲ್ಲ. ಸೊ ವಿನಯ್ ಬ್ರೋ ಗೆದ್ದು ಬನ್ನಿ, ಕಪ್ಪು ಮುಖ್ಯ.
ಎಸ್, ಮುಖ್ಯ. ಸಂಗೀತ ಮತ್ತೆ ಕಾರ್ತಿಕ್.
I don't know ಯಾರ್, ಸಂಗೀತ ಅಂಡ್ ಕಾರ್ತಿಕ್ ಅವರಿಬ್ರು ಪ್ರಾಬ್ಲಿ ಅಸಮರ್ಥರಲ್ಲೂ ಇರ್ಲಿಲ್ಲ ಅಂದಿದ್ರೆ, ಸೇ ಕಾರ್ತಿಕ್ ಸಮರ್ಥರಲ್ಲಿದ್ದು ಸಂಗೀತ ಅಸಮರ್ಥರಲ್ಲಿದ್ದು ಇಲ್ಲ ಹೊಸ ಹೊಸ ಇದ್ದಿದ್ರೆ ಅವ್ರಿಗೆ ಆ ಬಾಂಡ್ ಕ್ರಿಯೇಟ್ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಸೊ ಅಸಮರ್ಥರಲ್ಲಿ ಇದ್ದಾಗ ಅವ್ರು ಎಲ್ಲಾರು ಮನೆ ಎಲ್ಲಾರ ಕೆಲ್ಸನೂ ಅವರೇ ಮಾಡ್ಬೇಕಾಯ್ತು. ಅಂಡ್ ಅವಾಗ ಏನಾಗುತ್ತೆ, ಇಬ್ರು ಮನುಷ್ಯರು ಒಟ್ಟಿಗೆ ಸಫರ್ ಆದಾಗ ಅವ್ರ ಮಧ್ಯೆ ಒಂದು ಬಾಂಡ್ ಕ್ರಿಯೇಟ್ ಆಗುತ್ತೆ. ಆ ಬಾಂಡೇ ಇನ್ನೂ ಇದೆ. ಅವ್ರ ಮಧ್ಯೆ ಒಂದು ಸಾಫ್ಟ್ ಕಾರ್ನರ್ ಇದೆಯಲ್ಲ, ಅದು ಸ್ಟಾರ್ಟ್ ಆಗಿರೋದಲ್ಲಿ. ಅಂಡ್ ಅವ್ರದೊಂಥರ ಅಂದ್ರೆ ಈಗ ನಮ್ ಫ್ರೆಂಡ್ಶಿಪ್ಗಳು ಹೆಂಗೆ ಅಂದ್ರೆ ಸ್ಟಾರ್ಟಿಂಗ್ ಇಂದ ಕೊನೆ ತನಕ ಫ್ರೆಂಡ್ಸ್ ಆಗೇ ಇದ್ವಿ. ಅವ್ರ ಫ್ರೆಂಡ್ಸ್ ಆಗಿರ್ತಾರೆ, ಆಮೇಲೆ ಎನಿಮೀಸ್ ಆಗ್ತಾರೆ, ಮತ್ತೆ ಫ್ರೆಂಡ್ಸ್ ಆಗ್ತಾರೆ. ಅಂದ್ರೆ ಟಿವಿಲ್ ನೋಡಕ್ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಬಟ್ ಅಲ್ಲೇನ್ ಇಂಟ್ರೆಸ್ಟಿಂಗ್ ಅನ್ಸ್ತಾ ಇಲ್ಲ.
ಓಕೆ, ಸೊ ನೆಕ್ಸ್ಟ್ Snehith ಮತ್ತೆ Namrata.
Snehitha Namrata which is good buddies ಒಳಗಡೆ. ಸೊ ಫಸ್ಟ್ ನಾನು ಮನೆಗೆ ಹೋಗಿದ್ದೆ ನಮ್ರತಾ, ಸೆಕೆಂಡ್ ಹೋಗಿದ್ ನಾನು. ಅಂಡ್ ಕೊನೆಗೂ ನಾನು ಮನೆಗೆ ಹೊರಡತ್ತಿಗೆ ಲಾಸ್ಟ್ ಬಾಯ್ ಹೇಳಿದ್ದೆ ಅವ್ರಿಗೆ. ಅದೊಂಥರ ಪ್ರಾಬ್ಲಿ ನಾವು ಬೇರೆ ಎಲ್ಲೋ ಮೀಟ್ ಆಗಿದ್ರೆ ಆ ಬಾಂಡ್ ಕ್ರಿಯೇಟ್ ಆಗ್ತಾ ಇರಲಿಲ್ಲ ಅನ್ಸುತ್ತೆ. ಅಂಡ್ ನಾವು ಆ ಮನೇಲಿ ಮೀಟ್ ಆಗಿದ್ದು, ನಾವು ಅಷ್ಟೊಂದು ಕಾಲ ಕಳೆದಿದ್ದು. ಅಂಡ್ ನನ್ಗೆ ವಿನಯ್ ನಮ್ರತ ಇರ್ಲಿಲ್ಲ ಅಂದ್ರೆ ಆ ಮನೇಲಿ ಅಷ್ಟು ದಿನ ಇರಕ್ ಆಗ್ತಾ ಇರ್ಲಿಲ್ಲ, ಇವನ್ ಮೈಕಲ್. ಅಂಡ್ ಬೇಕಾಗುತ್ತೆ ನಿಮ್ಗೆ ಆ ಒಂದು ಕಂಫರ್ಟ್ ಝೋನ್ ಬೇಕಾಗುತ್ತೆ. ಅಂಡ್ ಅವರು ನನ್ಗೆ ಆ ಕಂಫರ್ಟ್ ಝೋನ್ ಆಗಿದ್ರು. She was my happy place in that house.
Yes, ಈಗ ಹೇಳೋ ಹೆಸರು ಕಾಂಬೋ ಅಲ್ಲ, ಒಬ್ಬರದೇ, Drone Pratap.
Drone Pratap, ನಾನು ಬೇರೆ ಇಂಟರ್ವ್ಯೂಸ್ ಅಲ್ಲೂ ಹೇಳಿದ್ದೀನಿ, ನಾವೆಲ್ಲ ರೋಡೀಸ್ ಆಡ್ತಾ ಇದ್ವಿ, ಅಂದ್ರೆ ನಾನು, ಮೈಕಲ್, ವಿನಯ್ ಎಲ್ಲ. ಬಟ್ Drone Pratap ಫಸ್ಟ್ ದಿನದಿಂದ ಬಿಗ್ ಬಾಸ್ ಆಡ್ತಾ ಇರೋದು. ಅವ್ನು ಪ್ರಾಬಬ್ಲಿ ಟೋಟಲ್ ಸ್ಟ್ರಾಟಜಿ ಮಾಡ್ಕೊಂಡ್ ಬಂದಿದ್ದಾನೆ. ಫಸ್ಟ್ ವಾರ ಎಲ್ಲಾನು ಸ್ಟಡಿ ಮಾಡ್ಬೇಕು. ಅವ್ನು ಫಸ್ಟ್ ವಾರ ಏನ್ ಮಾತಾಡೇ ಇಲ್ಲ, ನೀವು ನೋಡಿದ್ರೆ ಸೈಲೆಂಟ್ ಮಾಡಲೇ ಇದ್ದ. ಆಮೇಲೆ ಎಲ್ಲಾರು ಏನೇನ್ ಅರ್ಥ ಮಾಡ್ಕೊಂಡು ಆಮೇಲೆ ಆಡಕ್ ಸ್ಟಾರ್ಟ್ ಆದ. ಅಂಡ್ ಚೆನ್ನಾಗ್ ಆಡ್ತಾ ಇದ್ದಾನ.
ಅವನೇನ್ ಗೇಮ್ ಪ್ಲಾನ್ ಇದೆ ಅದನ್ನ ಪ್ರಾಪರ್ ಆಗಿ ಎಕ್ಸಿಕ್ಯೂಟ್ ಮಾಡ್ತಾರೆ. ನನ್ಗೆ ಪ್ರತಾಪ್ ಬಗ್ಗೆ ಹೊರಗಡೆನೆ ಗೊತ್ತಿತ್ತು. ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತಿರುತ್ತೆ, ನಾವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿರ್ತೀವಿ, ಅವ್ರ ಸ್ಟೋರಿ ಮೀಡಿಯಾದಲ್ಲಿ ಎಲ್ಲಾ ಕಡೆ ಇತ್ತು. ಅಂದ್ರೆ ಕರ್ನಾಟಕದಲ್ಲಿ Drone Pratap ಅನ್ನೋದು ಒಂದು ಹೌಸ್ ಹೋಲ್ಡ್ ನೇಮ್, ಪ್ರತಿ ಮನೆಯಲ್ಲೂ ಗೊತ್ತಿರುತ್ತೆ. ಅಂಡ್ ಅದರಿಂದ ನನ್ಗೆ ಅವನ ಮೇಲೆ ಒಂದಷ್ಟು ಇದಿತ್ತು, ಅಂದ್ರೆ ಅವ್ನ್ ಯಾಕೆ ಹಂಗ್ ಮಾಡ್ದ ಅಂತ. ಆ ಹೊರಗಡೆ ಇರೋದನ್ನ ಪ್ರಾಬಬ್ಲಿ ಎಲ್ಲೋ ನನ್ಗೂ ಅವ್ನಿಗೆ ಏನೋ ಜಗಳ ಆಗತ್ತಿಗೆ ಅದು ಆ ಡೋಂಗಿ ಅನ್ನೋ ಪದ ಬಂತು. ಅಂಡ್ ಆಮೇಲೆ ಸುದೀಪ್ ಸರ್ ನಮ್ಗೆ ತಿದ್ದಿದ್ರು ದಟ್ ಇಲ್ಲಿ ಯಾರು ಮಿಸ್ಟೇಕ್ ಮಾಡದೇ ಇರೋರು ಯಾರು ಇಲ್ಲ, ಎಲ್ಲಾರು ಮಿಸ್ಟೇಕ್ಸ್ ಮಾಡಿದ್ದಾರೆ. ಅಂಡ್ ಅವ್ರು ಹೊರಗಡೆ ಏನೋ ಮಿಸ್ಟೇಕ್ ಮಾಡಿರ್ಬೋದು, ಅದನ್ನ ತಗೊಂಡು ನೀವು ಮತ್ತೆ ಒಳಗಡೆ ಹಾಗೆ ಸಾಧಿಸ್ಬೇಡಿ ಅಂತ. ಅವಾಗ ನನ್ಗೂ ಅರ್ಥ ಆಯ್ತು ಸ್ವಲ್ಪ. ಆದ್ರೂ ನನ್ಗೂ ಪ್ರತಾಪ್ಗೂ ಆ ಫ್ರೆಂಡ್ಶಿಪ್ ಫಾರ್ಮ್ ಆಗಕ್ ಸಾಧ್ಯನೇ ಇಲ್ಲ. ಅಂದ್ರೆ ಬೇರೆ ಡಿಫ್ರೆಂಟ್ ವೈಬ್, ಅಂದ್ರೆ ಬೇರೆ ಸ್ಪೀಶೀಸ್ ನಾವು. ಅಂದ್ರೆ ನಾನ್ ಯೋಚನೆ ಮಾಡೋ ರೀತಿನೇ ಬೇರೆ, ಅವ್ನ್ ಯೋಚನೆ ಮಾಡೋ ರೀತಿನೇ ಬೇರೆ. ನಾನೊಂದ್ ಪಾಯಿಂಟ್ ಆದ್ಮೇಲೆ ಏನಾಗುತ್ತೆ ಅಂದ್ರೆ we can never be friends. ನೀನ್ ನಿನ್ ಪಾಡಿಗೆ ಆರಾಮಾಗಿರು, ನಾನ್ ನನ್ ಪಾಡಿಗೆ ಆರಾಮಾಗಿ ಇರ್ತೀನಿ ಅಂತ ಇದ್ವಿ. ಆದ್ರೂ ಅವಾಗ ಅವಾಗ ಎಲ್ಲೋ ಕ್ಲಾಶ್ ಆಗೋದು, because ಒಂದೇ ಮನೇಲಿ ಇರೋದು, ಇದ್ದಿದ್ದೇ 14-15 ಜನ, ಅಂಡ್ ಒಂದ್ಸತಿ ಇಂಟ್ರಾಕ್ಷನ್ ಮಾಡ್ಲೇಬೇಕು. ಸೊ ಅಷ್ಟೇ, ನಾವು ಹೊರಗಡೆನೂ I don't think ನಾವು ಎಲ್ಲೋ ಮೀಟ್ ಆಗಿ ಮಾತಾಡ್ತೀವಿ ಅಂತ. And all the best. ನಾನು ಹೇಳಿದ್ನಲ್ಲ, ಮನೇಲೇ ಎಲ್ಲ ಮರ್ತು ಬಂದಿದ್ದೀನಿ, ಬಿಟ್ಟು ಬಂದಿದ್ದೀನಿ.
ಅಂಡ್ ದಸರಾ ಹಬ್ಬಕ್ಕೆ ಪ್ರತಿಯೊಬ್ರು ಕೂಡ ಒಂದು ಗಿಫ್ಟ್ ಬರುತ್ತೆ.
ಹಾ,
ಆ ಗಿಫ್ಟ್ ಬಂದಾಗ ತುಂಬಾನೇ ಖುಷಿ ಇರುತ್ತೆ ಎಲ್ರ ಮುಖದಲ್ಲೂ. ಬಟ್ ಗಿಫ್ಟ್ ಓಪನ್ ಮಾಡಿ ನೋಡಿದಾಗ ಖುಷಿ ಯಾರ ಮುಖದಲ್ಲೂ ಇರಲ್ಲ. ಸೊ ನಿಮಗ್ ಬಂದಿದ್ದ ಗಿಫ್ಟ್ ನೆನಪಿದೆಯಾ?
ನಂಗೆ ರಿಟರ್ನ್ ಟಿಕೆಟ್ ಬಂದಿತ್ತು. ಫಸ್ಟ್ ವಾರದಲ್ಲಿ ಟೇಕ್ ಆಫ್ ಆದ ಸ್ನೇಹಿತ್ ಈಗ ಕಳಪೆಗೆ ಹೋಗಿದ್ದಾರೆ. ಥರ್ಡ್ ವಾರ ಕಳಪೆಗೆ ಹೋಗಿದ್ದೆ. ತುಂಬಾ ಬೇಜಾರ್ ಮಾಡ್ಕೊಂಬಿಡಿ, ರಿಟರ್ನ್ ಟಿಕೆಟ್ ಇದೆ, ವಾಪಸ್ ಬೆಂಗಳೂರಿಗೆ ಬನ್ನಿ ಅಂತ. ಸೊ ನನ್ಗೇನು ಅಂದ್ರೆ, ನೀವ್ ಯಾವತ್ತೇ ನನ್ಗೆ ನೀನ್ ಇದ್ ಮಾಡಕ್ಕಾಗಲ್ಲ ಅಂದ್ರೆ ನಾನು ಮಾಡ್ತೀನಿ, ನೀನ್ ಇದ್ ಮಾಡ್ತೀಯ ಅಂದ್ರೆ ನಾನು ಮಾಡಲ್ಲ. ನಂಗೆ ಸ್ವಲ್ಪ ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್ ವರ್ಕ್ ಆಗುತ್ತೆ. ಸೊ ಅದನ್ನ ನಾನು ಮೋಟಿವೇಶನ್ ಆಗಿ ತಗೊಂಡು ನೆಕ್ಸ್ಟ್ ವಾರ ಉತ್ತಮ ಪಡ್ಕೋತೀನಿ. ನೀವು ನೋಡಿ ನನ್ ಗ್ರಾಫ್ ನೋಡಿ, ಫಸ್ಟ್ ವಾರ ಕ್ಯಾಪ್ಟನ್, ಸೆಕೆಂಡ್ ವಾರ ಏನೂ ಇಲ್ಲ, ಥರ್ಡ್ ವಾರ ಕಳಪೆ, ಫೋರ್ತ್ ವಾರ ಉತ್ತಮ. ಅದು ಸುದೀಪ್ ಸರ್ ಹತ್ರ ಉತ್ತಮ ತಗೊಂಡಿದ್ದು ನಾನು. ಅದು ವಿನಯ್ ಅವ್ರು ಕೊಟ್ಟಿರೋ ಉತ್ತಮ, ನಾನು ಕುಸ್ತಿ ಗೆದ್ದೆ ಅಂತ. ಸೊ ಸುದೀಪ್ ಸರ್ ಹೇಳೋದು, ಒಬ್ಬ ರಿಟರ್ನ್ ಟಿಕೆಟ್ ತಗೊಂಡಿರೋ ವ್ಯಕ್ತಿ, ಮನೆಗೆ ಹೋಗ್ಬೇಕಾಗಿರೋ ವ್ಯಕ್ತಿ ಉತ್ತಮ ತಗೋತಾನೆ ಅಂತ. ಸೊ ನನ್ಗೆ ನನ್ನ ಫ್ಯಾನ್ಸ್ಗೂ ಅದೇ ಹೇಳಿದ್ದು, ಒಂದು ರಿಟರ್ನ್ ಟಿಕೆಟ್ ಅನ್ನ ನಾನು ಮೆಡಲ್ ಆಗಿ ಕನ್ವರ್ಟ್ ಮಾಡಿದೀನಿ ಅಂತ. ಸೊ ಅದ್ರ ಬಗ್ಗೆ ನಂಗೆ ತುಂಬಾ ಹೆಮ್ಮೆ ಇದೆ. ಅಂಡ್ ಅಷ್ಟೇ, ಲೈಫಲ್ಲಿ ನಾವ್ ಎಷ್ಟೇ ಬೀಳ್ಬೋದು, ನಮ್ಮಲ್ಲಿ ಮತ್ತೆ ಏಳೋ ಇದಿರ್ಬೇಕು, ಜೋಶ್ ಇರ್ಬೇಕು. ಅವಾಗ ನಿಮ್ಗೆ ಏನೇ ಸೋಲು ಬರ್ಲಿ, ಇನ್ನೇನೋ ಬರ್ಲಿ, ಎಲ್ಲ ಬಿ.